Hi friends, welcome back to my channel. Good morning. ನೀವು ನೋಡ್ರಿ, ನಿನ್ನೆ ಬಿಜಾಪುರಿಂದ ಬಾಗೇವಾಡಿಗೆ ಬಂದ್ವಿ. ಇವತ್ತು ಸಾಯಂಕಾಲ 5 ಗಂಟೆಗೆ ಡ್ಯೂಟಿ ಐತೆ ನೋಡ್ರಿ. ಈಗ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡು ಲಾಗ ನೋಡ್ರಿ. ಇನ್ನ ಚಿನ್ನು ಮಲ್ಕೊಂಡಾನ. ನಾ ಇವತ್ತು ಬೆಳಿಗ್ಗೆಗೆಲ್ಲ ಬಾಗಲಕೋಟೆಗೆ ಹೋಗೋದೈತೆ ನೋಡ್ರಿ. ಅಂದ್ರೆ ಲಾಸ್ಟ್ ಟೈಮ್ ತಂಗಿ ಮ್ಯಾರೇಜ್ ಆಯ್ತಲ್ಲ, ಅವ್ರ ಹೆಣ್ಮಗಳು ಡೆಲಿವರಿ ಆಗೈತೆ ನೋಡ್ರಿ. ಅದಕ್ಕೆ ಪಾಪುಗೂ ನೋಡ್ಕೊಂಡು ಅವ್ರ ಮಮ್ಮಿಗೆ ಮಾತಾಡ್ಸ್ಕೊಂಡ್ ಬರ್ಬೇಕಂತ ಹೊಂಟೀವಿ. ಈಗ ಎದ್ದು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತನಂತ. ಈಗ ನೋಡ್ರಿ, ನಮ್ಮ ಅಪ್ಪಾಜಿ ಚಾ ತೊಗೊಂಬಂದ. Thank you ಅಪ್ಪಾಜಿ. ಅಜ್ಜಿ ಕೊಡಲ್ಲ ನಿಂಗಿಲ್ಲ ಚಾ. ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಚಾ ತಂದು ಕೊಟ್ಟಾನ. ನಿಂಗಿಲ್ಲ ನೋಡಿ, ನಿಮ್ಮ ಅಮ್ಮಾಗ ನಿನಗೆ ಚಾ ತಂದು ಕೊಟ್ಟಿಲ್ಲ, ನನಗಷ್ಟೇ ಕೊಟ್ರಂತಂದು.
ನನಗೆ ಪೂಜೆ ಮಾಡ್ಕೋಬೇಕಲ್ಲ.
ನಂಗಿಲ್ಲ ನೋಡ್ರಿ, ನಮ್ಮ ಹಳೆಯ ತಂದು ಕೊಟ್ಟಾನ ಚಾ ಇವತ್ತು. ಸುನಂದ ಇದ್ಲು, ಸುನಂದನ್ ಮಿಸ್ ಮಾಡ್ಕೋತೀವಿ ನೋಡ್ರಿ ಭಾಳ ಚಾ ಕುಡಕ. ಯಾಕಂದ್ರೆ ಫಿಕ್ಸ್ ಅಕಿನೇ ತಂದು ಕೊಡಕ್ಕಿ, ಅಕಿನೇ ಮಾಡಕ್ಕೆ ಚಾ. ಬರ್ರಿ ಚಾ ಕುಡಿಮಂತ. ಅಜ್ಜಿಗೂ ತಂದಪ್ಪ ಚಾ. ಏ ಅಜ್ಜಿಗೂ ತಂದೆ ಅಪ್ಪು. ಈಗ ನೋಡ್ರಿ, ಚಿನ್ನುನು ಎದ್ದಾನ, ಅವನಿಗೆ ಸ್ನಾನ ಮಾಡಿಸಿದೆ. ಕೆಳಗೆ ಹೊಂಟಿ ನೋಡ್ರಿ. ಬರ್ರಿ, ವೈನಿ ಏನು ಮಾಡ್ಯಾರ ನೋಡು. ಮತ್ತೆ ಚಪಾತಿ ಇಷ್ಟು ಮಾಡ್ಬೇಕಂತ ಹೇಳಿದ್ವಿ, ಏನು ಮಾಡ್ಯಾರ ಕೆಳಗೆ ಹೋಗ್ಬರ್ರಿ. ಚಿನ್ನು ಕೆಳಗೆ ಬಟ್ಟಿದ ಹಾಕೊಳಕತ್ ನಡಿ. ನೋಡಿ, ಚಿನ್ನಕ್ಕೆ ಶೇಮ್ ಮಾಡ್ತಾಳ ಅಮ್ಮು. ಶೇಮ್ ಶೇಮ್ ಮಾಡ್ತಿ ಮಾಡ್ರಿ. ಬಾ ಚಿನ್ನು ಬಂಗಾರಿ, ಬಾಪು. ತೆಳ ಬಟ್ಟಿದ ಹಾಕೊಳಕತ್ತಿ ಬಾ. ನಡ್ರಿ ನಡಿ. ಈಗ ನೋಡ್ರಿ, ನಮ್ಮ ತಂಗಿ ಸಾನು ಅದ್ಯಾದು ಬಂದ್ರು ನೋಡ್ರಿ. ಅಚ್ಚಿ ಕಡೆ ಮನ್ಯಾಗಿದ್ರು ಅವರು. ಈಗ ಊರಿಗೆ ಹೋಗೋದನ್ನ ಇಷ್ಟು ಕೂಡ ಈಗ ಬಂದ ನೋಡ್ರಿ ಅವರು. ಈಗ ನೋಡ್ರಿ, ಬೆಳಿಗ್ಗೆ ಅಂದ್ರೆ ಬಾಗಲಕೋಟೆಗೆ ಹೋಗಿ ರೆಡಿಯಾಗಿ ನೋಡ್ರಿ. ನಮ್ಮ ತಂಗಿ ಈಗ ಬಂದ್ರು ಜಸ್ಟ್. ಹಾಯ್ ಮಾಡದೆ ಸಾನು. ಈಗ ಜಸ್ಟ್ ಬಂದಾರ ನೋಡ್ರಿ. ನಾವು ರೆಡಿ ಆಗೀವಿ ನೋಡ್ರಿ. ಇಲ್ಲಿ ಚಿನ್ನ ರೆಡಿ ಆಗ್ಯಾನ. ಬರ್ರಿ, ಅವ್ರ ಮನೆಯವ್ರು ಬಂದಾರ, ಕಾರ್ ತಗೊಂಡೆ ಹೊಂಟೀವಿ ಬಾಗಲಕೋಟೆಗೆ. ಬರ್ರಿ, ನೆಕ್ಸ್ಟ್ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಲ್ಲಿ ಎಲ್ಲೆಲ್ಲ ಹೋಗುತ್ತಿ, ಏನೆಲ್ಲ ಮಾಡ್ತೀವಿ ಅಂತೇಳಿ. ಆಯ್ತು ರೀ. ಹೋಗ್ಬರ್ತೀವಿ, ಬಾರಿ ಬಾರಿ. ನಿಮಗೂ ಬಾಯ್ ಮಾಡು. ಬಾಯ್ ಸುರೇಶ್, ಬಾಯ್ ಮಾಡು. ಬಾಯ್. ನೋಡ್ರಿ, ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಜಲ್ದಿ ಹೋಗ್ಬೇಕು ಅನ್ಕೊಂಡು, ಬಟ್ ಲೇಟೇ ಆಯಿತು. ಇವಾಗ ಹೋದ್ರೆ ನೋಡ್ರಿ, ಒಂದು 1 to 2 hour ಬೇಕಾದ್ರೆ ಬಾಗಲಕೋಟೆಗೆ ರೀಚ್ ಆಗ್ಬೇಕಾದ್ರೆ. ಈಗ ಫಸ್ಟ್ ಬಾಗಲಕೋಟೆಗೆ ಹೋಗ್ತೀವಿ. ಬಾಗಲಕೋಟೆಗೆ ಹೋಗಿ ನಮ್ಮ ಸುನಂದಾರ್ ನೋಡ್ರಿ, ಸುನಂದಾರ್ ಹೆಣ್ಮಗಳು ಡೆಲಿವರಿ ಆಗೈತಿ. ಅಲ್ಲಿ ಹೋಗಿ ಅವ್ರಿಗೆ ಮಾತಾಡ್ಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತಾಗನ ಆಮೇಲೆ ನೆಕ್ಸ್ಟ್ ನೋಡ್ರಿ ಬೀಳ್ಗಿಗೆ ಹೋಗ್ತೀವಿ. ಬೀಳ್ಗಿಗೆ ಹೋಗಿ ಹೆಂಗೋ ಅಲ್ಲಿ ತನಕ ಹೋಗಿವಲ್ಲ, ಹಾಗೆ ನಿಯರ್ ಆಗತ್ತೆ ಬೀಳಿಗೆ ಅಂತೇಳಿ, ಸುನಂದಾಗೂ ಎಲ್ಲರೂ ಕೂಡ ಭೇಟಿ ಆದಂಗೆ ಆಗತ್ತೆ ಅಂತೇಳಿ ತಂಗಿಗೆ ಅಲ್ಲಿ ಹೋಗಿ, ಅಲ್ಲಿಂದ ನೆಕ್ಸ್ಟ್ ಸುನಂದನ ಕಡೆ ಹೋಗಿ ಆಕಿಗೆ ಇಷ್ಟು ಭೇಟಿಯಾಗಿ ನೆಕ್ಸ್ಟ್ ನೋಡ್ರಿ ಮತ್ತೆ ನಾ ಬಿಜಾಪುರ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ.
ಈಗ ನೋಡ್ರಿ, ಬಾಗಲಕೋಟೆ ಬಂದ್ವಿ. ಈಗ ಒಂದು ಸ್ವಲ್ಪ ಏನಾರ ಸೋಡಾ ಅದು ಕುಡಿಬೇಕಂತ ಅನ್ಕೊಂಡ್ವಿ, ಯಾಕಂದ್ರೆ ಒಂಥರ ಸಂಕಟ ಆತೈತೆ ನೋಡ್ರಿ. ಈ ಬಿಸಿಲಿಗೆ ಕಾರೊಳಗೆ ಬರೋಣ ಹಾಗೆ ಬರಂಗಿಲ್ಲ ನೋಡ್ರಿ. ಅದ್ರ ಹುಡುಗರೆಲ್ಲ ಜ್ಯೂಸರ್ ಏನಾರ ಕುಡಿಮು, ಫುಲ್ ಬಿಸಿಲೈತಿ, ತಣ್ಣಗೆ ಏನಾರ ತೊಗೊಂಡು ಹೋಗುಮಂತಂದ್ರು.
ಅಲ್ರಿ.
ಅದಕ್ಕೆ ಇಲ್ಲಿ ಅವ್ರು ಜ್ಯೂಸ್ ತೊಗೊಳಕತ್ತಿದ್ರು, ನಾ ಸೋಡಾ ತೊಗೊಂಡ್ವಿ.
ಲಿಂಬು ಸೋಡಾ.
ಚಿನ್ನು ಅಂತೂ ಸೋಡಾ ನೋಡ್ರಿ, ಸೋಡಾ ಕುಡಿಯತ್ತೆ ಎಲ್ಲರೂ. ಫುಲ್ ಬಿಸಿಲಿತ್ತು. ಈಗ ಬಾಗಲಕೋಟೆ ರೀಚ್ ಆಗಿವಿ, ಇನ್ನೇನು ಹೋಗ್ತೀವಿ ನೋಡ್ರಿ. ಸ್ವಲ್ಪ ಇದು ಬಿಸಿಲೈತಂತೆ, ಎಲ್ಲರೂ ಜ್ಯೂಸ್ ಕುಡಿಯತ್ತಾರ ನೋಡ್ರಿ.
ಕುಡಿ, ಎಲ್ಲೇ ಬಡ ಬಡ.
ಬೇರೆ ಜ್ಯೂಸ್ ಕುಡಿ ನೋಡ್ರಿ. ಬಾಗಲಕೋಟೆ ಒಳಗೆ ಎಂಟ್ರಿ ಆದ್ವಿ ನಾವು ನೋಡ್ರಿ. ಇದು ಈ ಮೊದಲು ಯಾವಾಗೂ ಬಂದಿಲ್ಲ ಬಾಗಲಕೋಟೆಗೆ. ಈ ಸೈಡ್ ಬಂದ್ರು ಸೊ ಜಸ್ಟ್ ಒಂದು ಸಲ ಏನೈತಿ, ಬಸ್ ಮಿಸ್ ಆದಾಗ ಬಾಗಲಕೋಟೆ ಬಸ್ ಸ್ಟಾಪಿಗೆ ಹೋಗಿದ್ವಿ. ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ನೆಲ್ಲ, ಬದಾಮಿಗೆ ಅದೆಲ್ಲ ಹೋದಾಗ ಬಸ್ ಟ್ರೈನ್ ಮಿಸ್ ಆಗಿತ್ತಲ್ಲ, ಅವತ್ತೊಂದು ಸಲ ಬಸ್ ಸ್ಟ್ಯಾಂಡಿಗೆ ಬಂದು ಇಲ್ಲಿಂದ ಡೈರೆಕ್ಟ್ ಬಿಜಾಪುರಕ್ಕೆ ಹೋಗಿದ್ವಿ ನೋಡ್ರಿ. ಇಲ್ಲಿ ನೋಡ್ರಿ, ಇವತ್ತು ಹುಣ್ಣಿಮೆ ಒಂದು ಐತಲ್ಲ, ಈ ಹುಣ್ಣಿಮೆಗೆ ಇಲ್ಲಿ ಹೋಲಿ ಭಾರಿ ಆಡ್ತಾರೆ ನೋಡ್ರಿ. ಅದು ಫೇಮಸ್ ಅಲ್ಲ ಬಾಗಲಕೋಟೆ ಒಳಗೆ. ಬಣ್ಣದ ಹಬ್ಬ ಅಂತ ಮಸ್ತ್ ಮಾಡ್ತಾರೆ ನೋಡ್ರಿ ಹೋಲಿದು. ನಾವು ಫೋನ್ ಒಳಗೆ ಅದ ನೋಡಿದೆ ಅಷ್ಟೇ, ಮತ್ತು ಗ್ರ್ಯಾಂಡ್ ಮಾಡಿರ್ತಾರಂತ ಕೆಲವೊಂದು ಕಡೆ ಎಲ್ಲ ಹಾಕಿದ್ರು ಫೋಟೋಸ್ ಎಲ್ಲ. ನಾಳೆ ಹೋಲಿದು ಇವೆಂಟ್ ಎಲ್ಲ ಹಾಕಿದ್ರು, ಹೋಲಿ ಇವೆಂಟ್ ಎಲ್ಲ. ನಾ ಏನೈತಿ ಜಸ್ಟ್ ಹುಣ್ಣಿಮೆ ಐತಿ, ಹೋಗೋದು ಆಗಂಗಿಲ್ವಾ ಅಂತೇಳಿ ಇಲ್ಲಿ ಬಂದ್ವಿ ನೋಡ್ರಿ. ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಿರೂರು ಹಾಸ್ಪಿಟ್ಲ್ ಅಂತ ಹೇಳ್ಯಾರ ಇಲ್ಲಿ ಬಾಗಲಕೋಟೆ ನವನಗರ ಅಂತ ಒಳಗೆ ಬರ್ತದೆ ಅಂತೇಳಿ. ಚಲೋ ಐತಂತ, ಅವ್ರು ಯಾವಾಗಲೂ ಅಲ್ಲೇ ತೋರ್ಸ್ಯಾರಂತ, ಅಲ್ಲೇ ಡೆಲಿವರಿ ಮಾಡ್ಸ್ಯಾರ ನೋಡ್ರಿ. ಈಗ ಡೈರೆಕ್ಟಾಗಿ ಅಲ್ಲೇ ಹೋಗ್ತೀವಿ ಹಾಸ್ಪಿಟ್ಲ್. ಬಂತು ನೋಡ್ರಿ ಹಿರೂರು ಹಾಸ್ಪಿಟ್ಲ್ ಅಂತೇಳಿ. ಬರ್ರಿ, ಈಗ ಹೋಗುಮು, ಹೋಗಿ ಅವ್ರಿಗೆ ಭೇಟಿಯಾಗಿ ಮಾತಾಡಿಸಿ ಬರುವಂತ. ಪಾಪು ಹೆಂಗೈತಿ ನೋಡುಮಂತ, ನಿಮಗೂ ಆದಷ್ಟು ತೋರಿಸ್ತೀವಂತ. ನೋಡ್ರಿ, ಪಾಪುಗೂ ಭೇಟಿ ಆದ್ವಿ ನೋಡ್ರಿ. ಪಾಪು ಫುಲ್ ಕ್ಯೂಟ್ ಕ್ಯೂಟ್ ಆಗೈತೆ ನೋಡ್ರಿ. ಅವ್ರ ಅಣ್ಣ ರಿಷಿಗತನೇ ಐತಿ ಸೇಮ್. ಆ್ಯಕ್ಚುಲಿ ಅವರಿಗೆ ಒಂದು ಗಂಡು ಮಗು ಅದಾನ ರಿಷಿ ಅಂತ ಹೇಳಿ. ನಮ್ಮ ಚಿನ್ನು ಕೂಡ ಆಟ ಆಡಿದ್ನ ಲಾಸ್ಟ್ ಬೀಳಿಗೆ ಒಳಗಿದ್ದಾಗ. ಇದು ಸೆಕೆಂಡ್ ಪಾಪು ನೋಡ್ರಿ. ಆ್ಯಕ್ಚುಲಿ ಹೆಣ್ಣ ಆದ್ರೆ ಚಲೋ ಆಕಿತ್ತು, ಬಟ್ ಏನು ನಾವು ಹೇಳ್ದಂಗೆ ದೇವ್ರು ಕೊಡ್ಬೇಕಲ್ಲ. ಗಂಡು ಮಗುನಾಗೈತೆ, ಅದನ್ನು ಫುಲ್ ಕ್ಯೂಟ್ ಕ್ಯೂಟ್ ಆಗಿತ್ತು ನೋಡ್ರಿ. ಅದಕ್ಕೆ ನೋಡಿ ಮಾತಾಡ್ಸಿದ್ವಿ. ಅವ್ರ ಮಮ್ಮಿನೂ ಆರಾಮದ ನೋಡ್ರಿ ಫುಲ್ಲ. ನೀವು ನೋಡ್ಕೊಂಡ್ವಿ, ನೋಡ್ಕೊಂಡು ಮಾತಾಡ್ಕೊಂಡು ಕೂತೀವಿ ನೋಡ್ರಿ. ಹುಡುಗರು ಅಂತ ಫುಲ್ ಅದು ಪಾಪು ನೋಡಿ ನಮ್ಮ ಮನೆಗೆ ಒಯ್ಯುಂ ಬಾಮ, ನಮ್ಮ ಮನೆಗೆ ಒಯ್ಯುಂ ಬಾ ಅನ್ನತ್ತಾರ ನೋಡ್ರಿ. ನಮ್ಮ ಅಣ್ಣನ ಮಗಳು ಅಮ್ಮು, ಆಮೇಲೆ ಆದ್ಯ, ಚಿನ್ನು ಅಂತ ಪಾಪುನ ತೊಗೊಂಡೋಗಮ್ಮಮ್ಮ, ತೊಗೊಂಡೋಗಮ್ಮಮ್ಮ ಅನ್ನತ್ತ ನೋಡ್ರಿ ಚಿನ್ನು ನೋಡಿ. ಸಣ್ಣ ಮಕ್ಳಿಗೆ ಹಾಗೆ ಅನಿಸ್ತಲ್ರಿ. ಸಣ್ಣ ಸಣ್ಣ ಪಾಪು ನೋಡೋಣ ಅವ್ರಿಗೇನು ಫುಲ್ ಗೊಂಬೆ ನೋಡ್ದಂಗೆ ಆಗತ್ತೆ, ಆ ಥರ ಫೀಲ್ ಮಾಡ್ತಾರೆ ನೋಡ್ಬಿಟ್ಟು. ಅದನ್ನ ನೋಡಿ ಬಿಡವಲ್ಲ ಯಾರು ನೋಡ್ರಿ. ಇಷ್ಟು ಕೂಡ ಹೆಂಗೆ ಸುತ್ತರ್ಕೊಂಡು ನಿಂತ್ಬಿಟ್ಟಾರ ನೋಡ್ಕೊಂಡು.
ಈಗ ನೋಡ್ರಿ, ಹಾಸ್ಪಿಟ್ಲಿಗೆ ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ, ಈಗ ಹೊಂಟಿವಿ. ನೆಕ್ಸ್ಟ್ ನೋಡ್ರಿ, ನಮ್ಮ ಸುನಂದಾಗ ಇಷ್ಟು ಭೇಟಿಯಾಗಿ ಹೋಗ್ಬೇಕಂತ. ಸುನಂದ ಮನ್ಯಾಗ ಬರ್ರಿ, ಈಗ ಸುನಂದ ಕಡೆ ಹೋಗುವಂತ. ಬಾಗಲಕೋಟ್ಲಿಂದ ಈಗ ಬೀಳಗಿ ಹೊಂಟಿವಿ ನೋಡ್ರಿ. ಗದನಕೆರೆ ಕ್ರಾಸಿಗೆ ಬಂದೇವಿ. ಇಲ್ಲೊಂದು ಬಜ್ಜಿ ಅಂಗಡಿ ಐತೆ ನೋಡ್ರಿ, ಫೇಮಸ್, ಎಲ್ಲರಿಗೂ ಗೊತ್ತೇ ಇರ್ಬೇಕು ಆಲ್ಮೋಸ್ಟ್ ಅಲ್ಲಿ ಈ ಸೈಡ್ದವ್ರಿಗೆ. ಇಲ್ಲ ಐತೆ ನೋಡ್ರಿ ಇಲ್ಲಿ TT Ballari ಬಜ್ಜಿ ಸ್ಟಾಲ್ ಅಂತ. ಇಲ್ಲಿ ಫೇಮಸ್ ಬಜ್ಜಿ ಸಿಗ್ತಾವ ನೋಡ್ರಿ. ಮಧ್ಯಾಹ್ನ 2ರಿಂದ ರಾತ್ರಿ 8:30ರವರೆಗೆ ಫೇಮಸ್ ಬಜ್ಜಿ ನೋಡ್ರಿ. ಈಗ ತರಾಕ್ ಹೋಗ್ಯಾರ ಆದ್ಯಾರ ಪಪ್ಪ. ಈಗ ಬರೋಣ ತೋರಿಸ್. ಮಸ್ತ್ ಇರ್ತಾವ ನೋಡ್ರಿ, ಭಾರಿ ಟೇಸ್ಟ್ ಇರ್ತಾವ ಬಜ್ಜಿ. ಫಿಕ್ಸ್ ನಾವ್ ಈ ಸೈಡ್ ಬಂದ್ರೆ ಕಂಪಲ್ಸರಿ ತಗೊಂಡೇ ಹೋಗ್ತೀವಿ ನೋಡ್ರಿ ಬಜ್ಜಿ.
ನೀ ಇಲ್ಲ ಯಾಕೆ ಬಂದಿವು? ಒಂದೊಂದೇ ತಿಂದ್ರ ತಂಗಿರದು.
ಹೌದ್ರಿ, ಅಲ್ಲೇ ಮನೆಗೆ ಹೋಗೋಣ ನಮ್ಮ.
ಡೈರೆಕ್ಟ್ ಡ್ಯೂಟಿಗೆ ಬಂದು ಬಿಟ್ಟಿದ್ರು ಮನೆಯವರು. ರಾತ್ರಿ 9:30 ಆಯಿತು. ಹೊಂಟಿವಿ ನೋಡ್ರಿ, ಚಿನ್ನು ಅವ್ರ ಪಪ್ಪ ಕರ್ಯಾಕ್ ಬಂದಾರ. ನಡ್ರಿ ಬಾ ರೀ. ಈಗ ನೋಡ್ರಿ ಹೊಂಟ್ವಿ, ನಮ್ಮ ಮನೆಯವರು ಬಂದರು. 9:30 ಆಯ್ತು ನೋಡ್ರಿ. 9:30 ಫೋನೇ ಹತ್ತಾಗ ಬಂತು. ಯಾಕಂದ್ರೆ 5 ಟು 9:30 ಇರ್ತದಲ್ರಿ, ಬರ್ಬೇಕಾದ್ರೆ 5:15, 5:30 ಆಯಿತು. ಅದಕ್ಕೆ 9:45 ಆಯ್ತು ನೋಡ್ರಿ. ಹೊಂಟೀನಿ ಮನೆಗೀಗ. ಚಿನ್ನು ಪಪ್ಪ ಬಂದಾರ ಕರ್ಯಾಕ. ಈಗ ಮನೆಗೆ ಹೋಗಿ ಫ್ರೆಶಪ್ ಆಗಿ ಮತ್ತು ನೋಡ್ರಿ, ಟೈಮ್ ಅಂತೂ ಆಲ್ರೆಡಿ 10 ಗಂಟೆ ಆಗೈತಿ. ಹೋಗೋಣ, ಊಟ ಮಾಡೋಣ, ಮಲ್ಕೊಳ್ಳೋದೇ ಆಗತ್ತೆ ನೋಡ್ರಿ. ನೋಡ್ರಿ, ಮನಿನೂ ಬಂದೇ ಬಿಡ್ತು. ಇವತ್ತು ಸಂಡೇ ಎಲ್ಲ ಎಲ್ಲರೂ ಜಲ್ದಿ ಮಲ್ಕೊಂಡಿರ್ತಾರೆ ನೋಡ್ರಿ ಮನ್ಯಾಗ. ಡೈಲಿ ಯಾರು ಲೇಟ್ ಆಗುತ್ತೆ. ಇವಾಗ ಸಂಡೇ ಜಲ್ದಿ ಬಂದಿರ್ತಾರೆ ಮೆಸ್ಸಿಂದ, ಹಂಗಾಗಿ ಎಲ್ಲರೂ ಮಲ್ಕೋತಾರೆ ನೋಡ್ರಿ ಜಲ್ದಿ ಸಂಡೇಕೊಮ್ಮೆ. ನೋಡ್ರಿ, ಡ್ಯೂಟಿಯಿಂದ ಬಂದೆ, 10 ಗಂಟೆ ಆಯ್ತು ನೋಡ್ರಿ. ಇವತ್ತು ಫುಲ್ ಸುಸ್ತಾಗ್ಬಿಟ್ಟು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಲಾಸ್ಟ್ ಮತ್ತು ಡ್ಯೂಟಿ ಮತ್ತು ಅದ್ರ ಪೇಷಂಟು ಭಾಳ ಇದ್ದು. ಬರ್ರಿ ಈಗ ಫ್ರೆಶಪ್ ಆಗುಮಂತ. ನೋಡ್ರಿ, ಬಂದು ಸ್ವಲ್ಪ ಫ್ರೆಶಪ್ ಆದೆ. ದಿವ್ಯಾದು ಸ್ವಲ್ಪ ಹೊರಗೆ ಹೋಗ್ಯಾರ ನೋಡ್ರಿ, ಇವತ್ತು ಸಂಡೇ ಇಲ್ಲ. ಆಮೇಲೆ ಇಲ್ಲಿ ನಮ್ಮ ಏರಿಯಾ ಒಳಗೆ ಹೋಲಿದು ಸೆಲೆಬ್ರೇಷನ್ ಮಾಡತ್ತಾರ, ಅಂದ್ರೆ ಹುಣ್ಣಿಮೆ ಇಲ್ಲ, ಹೋಳಿ ಹುಣ್ಣಿಮೆ. ಹಂಗಾಗಿ ಕಾಮನ್ ಸುಡಾತಾರ. ಬರ್ರಿ, ಯಾವ ಥರ ಸುಡಾತಾರ, ಏನೇನೆಲ್ಲ ಮಾಡ್ಯಾರತ್ತೆ ನೋಡ್ಕೊಂಬರ್ಮಂತ.
ಬರ್ರಿ ಎಲ್ಲರೂ ಊಟ ಮಾಡೋವಂತ. ನೋಡಿ, ಊಟ ಮಾಡತ್ತೆ, ಊಟ ಮಾಡೋಣ ಬರ್ರಿ ಎಲ್ಲರೂ. ಮತ್ತು ಹುಣ್ಣಿಮೆ ಇತ್ತು, ಆಮೇಲೆ ಹೋಳ್ಗಿ. ಈಗ ನೋಡ್ರಿ, ಊಟ ಆಯ್ತು, ಎಲ್ಲ ಆಯ್ತು. ಇನ್ನೇನು ಮಲ್ಕೋತೀವಿ ನೋಡ್ರಿ. ಹೋಗಿ ಅಲ್ಲಿ ಹೋಲಿದು ಕಾಮನ್ ಸುಟ್ಟು ನೋಡ್ಕೊಂಬಂದ್ವಿ. ಇನ್ನೇನು ಮಲ್ಕೋತೀವಿ ನೋಡ್ರಿ. Okay, bye, good night. ಇವತ್ತಿನ ವಿಡಿಯೋ ನೋಡ್ರಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. Thanks for watching.